ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿದೆ. ನಮ್ಮ ಪುತ್ತೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವಂಥ ಅಂಬಿಕಾ ವಿದ್ಯಾಸಂಸ್ಥೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ 100% ರಿಸಲ್ಟನ್ನು ತನ್ನದಾಗಿಸಿಕೊಂಡಿರುವಂಥದ್ದು. ಅಂಬಿಕಾ ವಿದ್ಯಾಸಂಸ್ಥೆ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ನಂಬಿಕೆ, ನಮ್ಮ ವಿದ್ಯಾರ್ಥಿಗಳನ್ನು ಈ ವಿದ್ಯಾಸಂಸ್ಥೆಗೆ ಕಳಿಸಿದ್ವಿ ಅಂತ ಹೇಳಿದರೆ ಉತ್ತಮ ಭವಿಷ್ಯವನ್ನು ರೂಪಿಸ್ತಾರೆ, ಅದರ ಜೊತೆಗೇನೆ ಉತ್ತಮ ಅಂಕ ಕೂಡ ದಾಖಲಾಗುತ್ತೆ ಅನ್ನುವಂಥ ನಂಬಿಕೆ. ಈ ನಂಬಿಕೆಯನ್ನು ಉಳಿಸಿಕೊಂಡು ಈ ವರ್ಷ ಕೂಡ 100% ರಿಸಲ್ಟನ್ನು ತನ್ನದಾಗಿಸಿಕೊಂಡಿರುವಂಥದ್ದು ಅಂಬಿಕಾ ವಿದ್ಯಾಸಂಸ್ಥೆಯ ಸೈನ್ಸ್ನ ಸ್ಟೂಡೆಂಟ್ ಆಗಿರುವಂಥ ಹಿಮಾನಿ ಅವರು ಈ ಬಾರಿ ತಾಲೂಕಿಗೆ ಟಾಪರ್ ಆಗಿದ್ದಾರೆ. ಎಸ್, ಅವ್ರ ಜೊತೆ ಮಾತಾಡಬೇಕು. ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್. ಎಷ್ಟು ಖುಷಿಯಲ್ಲಿದ್ದೀರಾ?
ತುಂಬ ಖುಷಿ ಆಗ್ತುಂಟು.
ರಿಸಲ್ಟ್ ನೋಡಬೇಕಾದ್ರೆ ಇಲ್ಲೇ ಇದ್ರಾ ಇಲ್ಲ ಮನೆಯಲ್ಲಿದ್ರಾ ಹೇಗೆ?
ಇಲ್ಲೇ ಇದ್ದೆ, ಇಲ್ಲೇ ಇದ್ದೆ.
ಇಲ್ಲೇ ಇದ್ರಿ.
ಟೀಚರ್ಸ್.
ಯಾರು ನೋಡಿ ಹೇಳಿದ್ರು?
ನಮ್ಮ SW sir ನೋಡಿ ಹೇಳಿದ್ದು. ಸೊ
ಎಕ್ಸ್ಪೆಕ್ಟೇಷನ್ ಇತ್ತಾ ನಿಮಗೆ ಎಷ್ಟು ಬರುತ್ತೆ ಅಂತ?
593 ಎಕ್ಸ್ಪೆಕ್ಟ್ ಮಾಡಿದ್ದೆ, ಒಂದು ಮಾರ್ಕ್ ಜಾಸ್ತಿ ಸಿಕ್ಕಿತ್ತು, 594.
ಹಾಂ, ಓಕೆ. ಎಕ್ಸಾಮ್ಗೆ ತಯಾರಿ ಎಲ್ಲ ಹೇಗಿತ್ತು?
ನಮಗೆ ಅಂದರೆ 6 to 5 class ಮಾಡ್ತಿದ್ರು. ಸೊ ನಾನು ಕಾಂಪಿಟೇಟಿವ್ಗೆ ಫೋಕಸ್ ಮಾಡ್ತಿದ್ದೆ ಜಾಸ್ತಿ. ಲಾಸ್ಟ್ ಅಂದರೆ 1 ಮಂತ್ ಇರುವಾಗ, ಅಂದರೆ ಮಾರ್ಚಲ್ಲಾದರೆ ಫೆಬ್ರವರಿ ಆಗುವಾಗ ಒಂದು ಜಾಸ್ತಿ ಬೋರ್ಡ್ಸ್ಗೆ ಕಾನ್ಸಂಟ್ರೇಟ್ ಮಾಡಿದ್ದು. ಸೊ ಹಾಗೆ. ಆ್ಯಂಡ್ ಎಕ್ಸಾಮ್ ಅಂದರೆ ಕಾಂಪಿಟೇಟಿವ್ಗೆ ಪ್ರಿಪೇರ್ ಆಗ್ತಾ ಇರುವಾಗಲೇ ಇದಕ್ಕೆ ಸಹ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೆ. ಸೊ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಸೊ ಅವ್ರಿಗೆ ತುಂಬ thank you. Even parents ಕೂಡ. ಸೊ ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಹಾಗೆ.
ಓಕೆ, ಯಾವ ಸಬ್ಜೆಕ್ಟಲ್ಲಿ ಕಮ್ಮಿ ಆಯಿತು?
ಇಂಗ್ಲೀಷ್ ಆದರೆ ಕಮ್ಮಿ ಆಯಿತು ಇರೋದ್ರಲ್ಲಿ, ಅದಕ್ಕೆ ಕಮ್ಮಿ. ಬಟ್ ಕಾಲೇಜಲ್ಲಿ ಸಿಗ್ತಿದ್ದ ಮಾರ್ಕಿಗೆ ಕಂಪೇರ್ ಮಾಡಿದರೆ ಜಾಸ್ತಿ ಬಂದಿದೆ.
ಕಾಲೇಜಲ್ಲಿ ಸಿಗೋದಕ್ಕಿಂತ ಇದರಲ್ಲಿ ಓಕೆ, ನಿಮ್ಮ ಲೆಕ್ಚರ್ಸ್ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಜಾಸ್ತಿ ಬಂದಿದೆ. ಲೆಕ್ಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದರು. ಇದೆಲ್ಲ ಅವರಿಂದವೇ ಸಾಧ್ಯ ಆದದ್ದು. ಅಂದರೆ ನಾನು ಬೇರೆ ಎಂತ ತಗೊಳ್ತಿರ್ಲಿಲ್ಲ, ಇಲ್ಲೇ ಕಾಲೇಜಿದು ಮಾತ್ರ ಟೀಚಿಂಗ್ಸ್. ಹಾಗೆ ತುಂಬ ನಮ್ಮ ಪ್ರಿನ್ಸಿಪಲ್ ಮ್ಯಾಮಿಂದ ಹಿಡಿದು SW sir ತನಕ ಕೂಡ ಎಲ್ಲ ಟೀಚರ್ಸ್ ತುಂಬ ಸಪೋರ್ಟ್, ತುಂಬ ಹೆಲ್ಪ್ ಮಾಡಿದ್ದಾರೆ. ಎಂಥ ಡೌಟ್ ಇದ್ದರೆ ಎಷ್ಟು ರಾತ್ರಿ ಕೇಳ್ತಿದ್ರು, ತುಂಬ ಡೌಟೆಲ್ಲ ಫುಲ್ ಕ್ಲಿಯರ್ ಮಾಡ್ತಿದ್ರು. ಸೊ ಟೀಚರ್ಸ್ಗೆ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರೂ ವಿಶ್ ಮಾಡ್ತಿದ್ದಾರಾ ಇವಾಗ?
ಹಾಂ, ಹೌದು.
ಅಮ್ಮ ಏನು ಹೇಳಿದ್ರು?
ಅಮ್ಮ ಅಂದರೆ ಅಮ್ಮ ನಾನು ಈಗ ಮೀಟ್ ಮಾಡಿದೆ ಅಷ್ಟೇ. ತುಂಬ ಖುಷಿ ಆಯ್ತು ಅಪ್ಪ ಅಮ್ಮನಿಗೆ ಕೂಡ. ಸೊ ಹಾಗೆ ತುಂಬ ಹಾಂ, ಹೌದು ಮ್ಯಾಮ್.
ಮಾಡ್ತಾ ಇದ್ದಾಳೆ. ಖುಷಿ ಆಯ್ತು. ಅಮ್ಮ, ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಯಿತು. ಈ ಶಾಲೆಗೆ ನಾನು ತುಂಬ ಧನ್ಯವಾದ ಹೇಳ್ತೇನೆ. ಟೀಚರ್ನವರು 6 ಗಂಟೆಗೆ ಕ್ಲಾಸ್ ಮಾಡ್ತಾಯಿದ್ರು ಬೆಳಿಗ್ಗೆ ಬೆಳಿಗ್ಗೆ 6ರಿಂದ ಸಂಜೆ 6 ತನಕ. ಟೀಚರ್ನವರನ್ನು ಸಹ ಮೆಚ್ಚಬೇಕು, ಅಡಿಗೆ ಎಲ್ಲ ಮಾಡಿ ಅಷ್ಟು ಬೆಳಿಗ್ಗೆ ಬಂದು. ನನ್ನ ಮಗಳು ಓದ್ತಾ ಇದ್ಲು ಮನೆಯಲ್ಲಿ ಇಡೀ ದಿನ ಪುಸ್ತಕ ಇಟ್ಕೊಂಡು, ಆದ ಕಾರಣ ಸಿಕ್ಕಿದೆ ಅಂತ ಅವಳ ಪ್ರಯತ್ನಕ್ಕೆ ತಕ್ಕ ಫಲ. SSLCಯಲ್ಲಿ ಸಹ 623 ತೆಗೆದು ಡಿಸ್ಟ್ರಿಕ್ಟ್ ಟಾಪರ್ ಆಗಿದ್ಲು ವಿವೇಕಾನಂದ ಶಾಲೆಯಿಂದ. ಅದು ಆಗಲೂ ಭಾರಿ ಖುಷಿಯಾಗಿತ್ತು. ಹಾಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಈ ಸಲ ಸಹ ಒಂದು 590 ಅಬೌವ್ ತೆಗಿಲಿ ಅಂತ. 94 ಸಿಕ್ಕಿದೆ, ಭಾರಿ ಖುಷಿ ಆಯಿತು.
ನಿಮಗೆ ಇದನ್ನ ಕಾಲ್ ಮಾಡಿದ್ರೆ ಇಲ್ಲ ನೀವು ನೋಡಿದ್ರ ನೀವು?
ನಾವು ನೋಡಿದ್ದೆವು, ನನ್ನ ಗಂಡ ನೋಡಿ ನನಗೆ ಹೇಳಿದರು ಇಷ್ಟು ಮಾರ್ಕ್ ಅಂತ. ತುಂಬ ಖುಷಿ ಆಯಿತು ನನಗೆ. ಮತ್ತು ಪ್ರಿನ್ಸಿಪಾಲ್ ಅವರಿಗೆ ಫೋನ್ ಮಾಡಿ ಹೇಳಿದ್ರಂತೆ, ತುಂಬ ಖುಷಿ ಆಯಿತು ನನಗೆ. ಹಾಂ,
ಓಕೆ, ಇವತ್ತಂತೂ ಮನೆಯಲ್ಲಿ ಪಾರ್ಟಿ ಜೋರಿರುತ್ತೆ.
ತುಂಬ ತುಂಬ ಖುಷಿ ಆಯಿತು. ಪುತ್ತೂರು ಮಹಾಲಿಂಗೇಶ್ವರ ದೇವರ ಕೃಪೆ ಹಾಗೂ ಇಲ್ಲಿ ಟೀಚರ್ಸ್ನವರ ಪ್ರಯತ್ನ, ಅವಳ ಪ್ರಯತ್ನಕ್ಕೆ ತಕ್ಕ ಫಲ ಸಿಕ್ಕಿದೆ ಅಂತ ಹೇಳ್ತೇನೆ ನಾನು.
ಓಕೆ, ಮುಂದೆ ಏನು ಮಾಡಬೇಕು ಅನ್ನೋ
ನನಗೆ MBBS ಮಾಡಬೇಕಂತ ಆಸೆ. ಸೊ ನೀಟ್ ಬರೀತೇನೆ, ಗೌರ್ಮೆಂಟ್ ಸೀಟ್ ಸಿಕ್ಕಿದರೆ MBBS.
MBBS ಮಾಡ್ತೀರಾ? ಏನಾಗಬೇಕು ಅನ್ನೋಂಥ ಕನಸಿದೆ?
ಡಾಕ್ಟರ್.
ಡಾಕ್ಟರ್ ಆಗಬೇಕು ಅಂತ.
ಹಾಂ.
ಓಕೆ, ಆಲ್ the best ನಮ್ಮ ಕಡೆಯಿಂದ. Thank you, thank you so much. ಪ್ರತಿ ವರ್ಷದಂತೆ ಈ ವರ್ಷ ಕೂಡ 100% ರಿಸಲ್ಟ್ ಬಂದಿದೆ. ಹಾಗಾಗಿ ತುಂಬಾನೇ ಖುಷಿಯಲ್ಲಿ ಇರ್ತೀರಾ ಅಂತ ಗೊತ್ತಿದೆ.
ಖುಷಿ ಹೌದು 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 ಹೌದು, ಖಂಡಿತ.
ಎಕ್ಸ್ಪೆಕ್ಟೇಷನ್ ಖಂಡಿತವಾಗ್ಲೂ ಇದ್ದಿರ್ಬೋದು, ಅದು ಫುಲ್ಫಿಲ್ ಆಗಿದೆ ಇವಾಗ. ಏನು ಹೇಳ್ತೀರಾ ಸರ್ ಇವಾಗ?
ನಿಜವಾಗಿ ಇದು ನಮ್ಮ ಅಂಬಿಕಾದ ಇಡೀ ಟೀಮಿನ ಪರಿಶ್ರಮದ ಫಲ ಇದು. ನಮ್ಮ ಮಕ್ಕಳಿಗೆ ನಾವು ಯಾವತ್ತಿಗೂ ನಿಸ್ಪೃಹಿಯಾಗಿಬಿಟ್ಟು ಶುದ್ಧ ಮನಸ್ಸಿನಿಂದ ನಾವು ಪಾಠ ಮಾಡ್ತು ಅಂದರೆ ಖಂಡಿತವಾಗಿ ರಿಸಲ್ಟ್ ಬಂದೇ ಬರ್ತದೆ. ಅನೇಕ ಸಲ ನಮ್ಮ ಸ್ಟಾಫ್ ಮೀಟಿಂಗ್ ನಾನು ಹೇಳಲಿಕ್ಕಿದೆ, ದಯವಿಟ್ಟು ಅಂಬಿಕದ ಮಕ್ಕಳಿಗೆ ಅಂತ ಪಾಠ ಮಾಡಬೇಡಿ, ಈ ದೇಶದ ಮಕ್ಕಳಿಗೆ ಅಂತ ಪಾಠ ಮಾಡಿ ಅಂತ. ಹೇಗೆ ಒಬ್ಬ ಯೋಧ ದೇಶಕ್ಕೋಸ್ಕರ ಸೇವೆ ಸಲ್ಲಿಸ್ತಾನೆ, ಅದೇ ರೀತಿಯಲ್ಲಿ ಅಂಬಿಕದ ಮಕ್ಕಳಿಗೆ ಅಂತ ಪಾಠ ಮಾಡಬೇಡಿ, ದಯವಿಟ್ಟು ದೇಶದ ಮಕ್ಕಳಿಗೆ ಅಂತ ಪಾಠ ಮಾಡಿ. ಆಗ ತನ್ನಷ್ಟಕ್ಕೆ ರಿಸಲ್ಟ್ ಬರ್ತದೆ, ಉತ್ಕೃಷ್ಟತೆ ಮುಂದೆ ಮುಂದೆ ಎತ್ತರ ಎತ್ತರ ಹೋಗ್ತಾ ಇದೆ ಅಂತ. ಹಾಗಾಗಿ ನಮಗೆ ತುಂಬ ಸಂತೋಷದಾಗ್ತದೆ ಏನಂತಂದರೆ, ಇವತ್ತು ಅಂಬಿಕಾ ಎಂಬುದು ಹಲವಾರು ವರ್ಷದಿಂದ 100ಕ್ಕೆ 100% ರಿಸಲ್ಟ್ ಬರ್ತಾ ಇದೆ. ಇವತ್ತು 2-3 ವರ್ಷಗಳಿಂದ ತಾಲೂಕು ಟಾಪರಾಗಿ ಅಂಬಿಕೆ ಹೊರ ಹೊಮ್ತಾ ಇದೆ. ಮಾತ್ರ ಅಲ್ಲದೆ ಇವತ್ತು ನಮಗೆ ಖುಷಿ ಏನಂತಂದರೆ, ಒಂದು ಮಾತಿದೆ, ಅಂಬಿಕದಲ್ಲೆಲ್ಲ ಟಾಪರ್ಸನ್ನು ಮಾತ್ರ ತಗೊಳ್ತಾರೆ ಅಂದರೆ ಶುದ್ಧ ಸುಳ್ಳು. 40% SSLCಲಿ ಹೊಂದಿದಂಥ ವಿದ್ಯಾರ್ಥಿಗಳು ನಮ್ಮಲ್ಲಿದ್ದಾರೆ. ಅವರು ಇವತ್ತು 87%, 89% ತಗೊಂಡು SSLCಯಲ್ಲಿ 60% ತೆಗೆದಂಥ ವಿದ್ಯಾರ್ಥಿ, 40% ತೆಗೆದಂಥ ವಿದ್ಯಾರ್ಥಿಗಳು ಇವತ್ತು ಡಿಸ್ಟಿಂಕ್ಷನು 80% ತೆಗೆಯುವುದು ಅಂದರೆ ನಿಜವಾದ ಸಾಧನೆ ಅದು ಅಂತ. 90% ವಿದ್ಯಾರ್ಥಿಗಳನ್ನು ತಗೊಂಬಂದು 95% ಸಾಧನೆ ಮಾಡುವಂಥದ್ದಲ್ಲ, 40%ನ ವಿದ್ಯಾರ್ಥಿಗಳ SSLCಯಲ್ಲಿ 40%ನ ವಿದ್ಯಾರ್ಥಿಗಳನ್ನು 80-85% ಬಂದದ್ದು ಅದು ನಿಜವಾದಂತಹ ನೈಪುಣ್ಯತೆ, ಅದು ನಿಜವಾದಂತಹ ಶಿಕ್ಷಣ, ಅದು ನಿಜವಾದಂತಹ ಬೋಧನಾ ಕ್ರಮ ಅಂತ. ಅದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಎಲ್ಲ ಹೆಟ್ರೋಜಿನಸ್ ಬ್ಯಾಚಸ್ ನಮ್ಮಲ್ಲಿದ್ದಾರೆ. ಆ 40% SSLC ಇದ್ದಂಥ ವಿದ್ಯಾರ್ಥಿಗಳಿದ್ದಾರೆ, 95% ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ಇವತ್ತು ಕರ್ನಾಟಕದಲ್ಲಿ 6ನೇ ಸ್ಥಾನಕ್ಕೆ ನಮ್ಮ ಅಂಬಿಕಾ ಕೀರ್ತಿಯೊಂದಿಗೆ ಹೊರಹೊಮ್ಮಿದೆ ಹೇಳಲಿಕ್ಕೆ ತುಂಬ ಖುಷಿ ಆಗ್ತದೆ. ಎಲ್ಲ all credit goes to our Ambika staff. That's all. Thank you.
Thank you sir. Second topper ಇದ್ದಾರೆ, 593 ಅಂಕಗಳನ್ನು ಪಡ್ಕೊಂಡಿರೋದು. ನಮಸ್ತೆ.
ನಮಸ್ತೆ.
ನಮಸ್ತೆ ಅಮ್ಮ. ಓಕೆ, ಎಷ್ಟು ಖುಷಿಯಲ್ಲಿದ್ದೀರಾ?
ತುಂಬ ಖುಷಿ ಆಗ್ತುಂಟು. ಎಕ್ಸ್ಪೆಕ್ಟ್ ಮಾಡಿದಷ್ಟು ಬಂತು.
ಬಂತು, ಎಕ್ಸ್ಪೆಕ್ಟ್ ಮಾಡಿದ್ರಿ ಎಷ್ಟೇ ಬರುತ್ತೆ ಅಂತ.
ಹಾಂ, ಅಂದರೆ ಹಾಂ, ಇದಕ್ಕಿಂತ ಬೆಟರ್ ಮಾಡ್ಬೋದಿತ್ತು ನನಗೆ ಅಷ್ಟೇ.
ಓಕೆ, ಬೇಜಾರಾಯ್ತಾ ಹೇಗೆ?
ಹಾಂ, ಸ್ವಲ್ಪ ಬೇಜಾರಾಯಿತು.
ಸ್ವಲ್ಪ ಬೇಜಾರಾಯ್ತು. ಓಕೆ, ಎಕ್ಸಾಮ್ ಇದೆ ಅಂತ ಹೇಳಿದಾಗ ತಯಾರಿ ಎಲ್ಲ ಹೇಗಿತ್ತು ಅಂತ?
ಅದೇ ಯೂಶ್ವಲಿ ಟೆಕ್ಸ್ಟ್ ಬುಕ್ಸ್ ಎಲ್ಲ ತುಂಬ ಓದ್ತಿದ್ದೆ. ನಾರ್ಮಲ್ ನಮಗೆ 3 ಪ್ರಿಪರೇಟರಿ ಮಾಡಿದರು, ಅದು ತುಂಬ ಬೆನಿಫಿಷಿಯಲ್ ಇತ್ತು. ಮತ್ತು ನಮಗೆ DKPU book ಅಂತ ಕೊಡ್ತಿದ್ರು, ಅದರಲ್ಲಿ MCQs ಎಲ್ಲ ಇತ್ತು, ಪ್ರಾಕ್ಟೀಸ್ ಮಾಡ್ತಿದ್ದೆ, ಅದನ್ನೆಲ್ಲ ತುಂಬ ಹೆಲ್ಪ್ಫುಲ್ ಆಯಿತು.
ನೀವು ಪುತ್ತೂರಿನವರೇನಾ?
ಹಾಂ.
ಪುತ್ತೂರೇ. ಓಕೆ ಅಮ್ಮ, ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಒಳ್ಳೆ ಎಫರ್ಟ್ ಹಾಕಿ ಓದ್ತಾ ಇದ್ಲು, ನೈಟೆಲ್ಲ ಕೂತು ಓದ್ತಾ ಇದ್ಲು. ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ತುಂಬ ಖುಷಿ ಆಗ್ತಾ ಇದೆ.
ಯಾವುದ್ರಲ್ಲಿ ಅಂಕ ಕಮ್ಮಿ ಆಯಿತು?
ಫಿಸಿಕ್ಸಲ್ಲಿ.
ಫಿಸಿಕ್ಸಲ್ಲಿ.
ಹಾಂ, 96 ಬಂತು.
96 ಬಂತು.
96.
ಓಕೆ, ಮುಂದೆ ಏನು ಮಾಡಬೇಕು ಅಂತಿದ್ದೀರಾ?
ಸ್ವಲ್ಪ ಕನ್ಫ್ಯೂಷನ್ಸಲ್ಲಿದ್ದೇನೆ, ಇನ್ನೂ ಸಹ ನೋಡಬೇಕು.
ಎಲ್ಲರೂ ವಿಶ್ ಮಾಡ್ತಿದ್ದಾರೆ?
ಹಾಂ.
ಸಜೆಷನ್ ಕೊಡ್ತಿದ್ದಾರಾ ಮುಂದೆ ಇದು ಓಕೆ, ಅಂಬಿಕದ ಬಗ್ಗೆ ಏನು ಹೇಳ್ತೀರಾ?
ಮಾಡ್ತಿದ್ದಾರೆ. ಬೆಸ್ಟ್ ಕಾಲೇಜ್, ಫ್ಯಾಕಲ್ಟೀಸ್ ಎಲ್ಲ ಚಂದ ಉಂಟು, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಇದ್ದರು, ಡೌಟ್ ಎಲ್ಲ ಕ್ಲಿಯರ್ ಮಾಡ್ತಿದ್ರು.
ಮುಂದೆ ಏನಾಗಬೇಕು ಅನ್ನೋಂಥ ಕನಸಿದೆ?
ಅದೇ ಕನ್ಫ್ಯೂಷನ್ಸಲ್ಲಿದ್ದೇನೆ, ಇನ್ನೂ ಸಹ ನೋಡಬೇಕು.
Okay, all the best.
Thank you.
Ambika ಪದವಿ ಪೂರ್ವ ವಿದ್ಯಾಲಯದ ಪ್ರಾಂಶುಪಾಲರಾಗಿಂತ ಗಣೇಶ್ ಪ್ರಸಾದ್ ಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್. ನಿಮ್ಮೆಲ್ಲ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ, 100% ರಿಸಲ್ಟ್ ಬಂದಿದೆ, ಏನು ಹೇಳ್ತೀರಾ ಸರ್?
ಬಹಳ ಖುಷಿಯಾಗಿದೆ. ನಮ್ಮ ಮಕ್ಕಳು ಪ್ರತಿ ವರ್ಷವೂ ಅವರ ಸಾಧನೆಗಳನ್ನು ಎತ್ತರ ಎತ್ತರಕ್ಕೆ ತಗೊಂಡು ಹೋಗ್ತಾರೆ. ಪ್ರತಿ ವರ್ಷ ಒಂದು ವಿದ್ಯಾರ್ಥಿ ಯಾವ ಮೈಲಿಗಲ್ಲನ್ನು ಸ್ಥಾಪಿಸ್ತಾನೋ ಅದನ್ನು ಮೀರುವಂಥ ಗುಣಲಕ್ಷಣವೇ ನಮ್ಮ ವಿದ್ಯಾರ್ಥಿಗಳಲ್ಲಿ ಯಾವತ್ತಿರುವಂಥದ್ದು. ಅದನ್ನು ಪ್ರತಿ ಬಾರಿ ನೋಡುವಾಗ ಸಂತೋಷ ಆಗ್ತದೆ. ನಮ್ಮ ಈ ಎಲ್ಲ ಸಾಧನೆ ಹಿಂದೆ ಮಕ್ಕಳ ಪ್ರಯತ್ನ, ಆಮೇಲೆ ಪೋಷಕರ ಪ್ರೀತಿ, ಶಿಕ್ಷಕರ ಗೈಡೆನ್ಸು, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಕೊಡುವಂತಹ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ನಮ್ಮ ಸುಬ್ರಹ್ಮಣ್ಯ ನಟೋಜಿ ಸರ್ ಇರ್ಬೋದು, ರಾಜಶ್ರೀ ನಟೋಜ ಮೇಡಮ್ ಇರ್ಬೋದು, ಅವರ ಕಡೆಯಿಂದ ಸಿಗುವಂತಹ ಸಪೋರ್ಟಿಂದಾಗಿ ನಾವು ಇಂತಹ ಒಂದು ಒಳ್ಳೆಯ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಮೇಡಮ್, ನೀವು ಹೇಳಬೇಕು, ಎಲ್ಲರೂ ಹೇಳ್ತಾ ಇದ್ದಾರೆ ಈ ಒಂದು ರಿಸಲ್ಟ್ನ ಹಿಂದೆ ಇರುವಂತಹ ಒಂದು ಶಕ್ತಿ ಅಂತ ಹೇಳಿದರೆ ಮೇಡಮ್ ಅಂತ, ಏನು ಹೇಳ್ತೀರಾ ಮೇಡಮ್?
ಆ್ಯಕ್ಚುಲಿ ಫಸ್ಟ್ಲಿ ನಾನು ಹೇಳೋದೇನೆಂದರೆ ನಮ್ಗೆ ತುಂಬ ಖುಷಿಯಾಗಿದೆ. ಯಾಕಂದರೆ 100% ರಿಸಲ್ಟು ಬಂದಿದೆ ಮತ್ತು taluk topper as well as ಸ್ಟೇಟಲ್ಲಿ 6th rank ಬಂದಿದೆ. ಆ ಹುಡುಗಿ ಹೇಗೆ ಅಂತ ಹೇಳಿದ್ರೆ, she is a consistent performer. ಅವಳು ಸ್ಟಾರ್ಟಿಂಗಿಂದ ಫಸ್ಟ್ ಇಯರಿಂದನೂ ಅವಳು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾಳೆ. She has been the topper and she has maintained it. We are happy for that. ಮತ್ತು ಇದಕ್ಕೆಲ್ಲ ನನ್ನ ಸಪೋರ್ಟು ಇರ್ಬೋದು, ಬಟ್ ಅದಕ್ಕಿಂತ ಮೇಲೂ ನಮ್ಮ ಮ್ಯಾನೇಜ್ಮೆಂಟ್ ಸಪೋರ್ಟು ಮತ್ತು ಅವರ ಗೈಡೆನ್ಸ್ ಇಲ್ಲದೆ ಸಾಧ್ಯನೇ ಇಲ್ಲ ಇದೆಲ್ಲ. ಸೊ ಅವ್ರದ್ದು ಗೈಡೆನ್ಸ್ ಮತ್ತು ನಮ್ಮ ಎಲ್ಲ ಸ್ಟಾಫ್ ಮೆಂಬರ್ಸು ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಓವರ್ that ನಮ್ಮ ಮಕ್ಕಳು ತುಂಬ ಎಫರ್ಟ್ ಹಾಕಿದ್ದಾರೆ. ನಮ್ಮಲ್ಲೂ ವೀಕ್ ಮಕ್ಕಳಿದ್ದರು, ಬಟ್ ಸ್ಟಿಲ್ ಲಾಸ್ಟ್ ಮೂಮೆಂಟಿಗೆ ಅವರಿಗೆ ನಾವು ಮೋಟಿವೇಟ್ ಮಾಡಿದ್ದೇವೆ. ಅದರಿಂದ ಅವರು ಎನ್ಕರೇಜ್ ಆಗಿ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೊಗೊಂಡು ನಮಗೊಂದು 100% ರಿಸಲ್ಟ್ ತರಿಸಿಕೊಟ್ಟಿದ್ದಾರೆ. So I am really very happy for everybody.
ಎಷ್ಟು ಸ್ಟೂಡೆಂಟ್ಸ್ ಇದ್ರು PU ಅಲ್ಲಿ
ಟೋಟಲ್ 177 ಇದ್ದಾರೆ. ಅದರಲ್ಲಿ 101 ಡಿಸ್ಟಿಂಕ್ಷನ್ ಬಂದಿದೆ, 75 ಫಸ್ಟ್ ಕ್ಲಾಸ್ ಬಂದಿದೆ.
ಓಕೆ, ಇವಾಗ ಉತ್ತಮವಾದ ಅಂಕಗಳನ್ನು ಪಡ್ಕೊಂಡಂತಹ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ?
ಅವರು ಅವರ ಪರ್ಸಿವಿಯರೆನ್ಸ್ ಹೀಗೆ ಕಂಟಿನ್ಯೂ ಮಾಡಲಿ. ಇನ್ನು ನಮ್ಮ CET ಆಗಲಿಕ್ಕಿದೆ, ನೀಟ್ ಆಗಲಿಕ್ಕಿದೆ, ಅದರಲ್ಲೂ ಅವರು ಒಳ್ಳೆ ಮಾರ್ಕ್ಸ್ ತೆಗೆದು ನಮ್ಮ ಕಾಲೇಜಿಗೊಂದು ಗೌರವ ತರಲಿ ಅಂತ ಅಷ್ಟೇ ನಾನು ವಿಶ್ ಮಾಡ್ತೇನೆ ಅವರಿಗೆ. ಎಲ್ಲರಿಗೂ CETಗೆ ಮತ್ತು ನೀಟಿಗೆ ಆಲ್ the best ಅಂತ ಹೇಳ್ತೇನೆ.
ಅದೇ ಉತ್ತಮ ಅಂಕಗಳು ಖುಷಿಯಾಗಿದೆ ಅವರಿಗೆ. ಇದಕ್ಕೆ ಕಂಗ್ರಾಚುಲೇಟ್ ಹೇಳ್ತಾ, ಇಲ್ಲಿಗೆ ಅವರ ಸಾಧನೆ ಮುಗಿಲಿಲ್ಲ, ಇನ್ನೂ ನೀಟ್ ಇದೆ, JEE phase 2 ಇದೆ, ಅದೇ ಥರ KCET ಇದೆ. ಇದೆಲ್ಲದರಲ್ಲಿ ಉತ್ತಮ ಅಂಕ ಪಡ್ಕೊಂಡು ಅವರ ಇಚ್ಛೆಪಟ್ಟಂತಹ ಕೋರ್ಸಿಗೆ ಹೋಗಬೇಕು. ಅದು ಅಲ್ಲದೆ ಅವರ ಪೇರೆಂಟ್ಸಿಗೆ, ನಮ್ಮ ಶಾಲೆಗೆ, ನಮ್ಮ ಕಾಲೇಜಿಗೆ ಉತ್ತಮವಾದಂಥ ಹೆಸರು ತರಬೇಕು ಅಂತ ಹೇಳುವಂಥದ್ದು ನಮ್ಮ ಆಸೆ ಆಗಿದೆ. ಅವರ ಆಸೆ ಆಕಾಂಕ್ಷೆ ಯಾವತ್ತಿಗೂ ಈಡೇರಲಿ ಅಂತ ಹೇಳುವಂಥದ್ದು ನಮ್ಮ ಹಾರೈಕೆ ಆಗಿರ್ತದೆ.
ಅಂಬಿಕಾ ವಿದ್ಯಾಸಂಸ್ಥೆಯ ಸೆಕೆಂಡ್ PUCಯ ಉತ್ತಮ್ ಅವರು 593 ಅಂಕಗಳನ್ನು ಪಡ್ಕೊಂಡು ಸೆಕೆಂಡ್ ಟಾಪರ್ ಆಗಿದ್ದಾರೆ. ಮಾತಾಡಿಸ್ಬೇಕು. ನಮಸ್ತೆ.
ನಮಸ್ತೆ.
First of all congrats.
Thank you.
ಎಷ್ಟು ಖುಷಿಯಲ್ಲಿದ್ದೀರಾ? ಪೇರೆಂಟ್ಸ್ ಎಷ್ಟು ಖುಷಿಯಲ್ಲಿದ್ದಾರೆ?
ಎಲ್ಲರೂ ತುಂಬ ಖುಷಿಯಲ್ಲಿದ್ದಾರೆ. ಅಂದರೆ ತುಂಬ ಖುಷಿ ಆಯಿತು, ಒಳ್ಳೆ ರಿಸಲ್ಟ್ ಬಂತಲ್ಲ ಅಂತ. ಅದೇ ಅಷ್ಟೇ.
ಓಕೆ, ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟೊಂದು ಅಂಕಗಳು ಬರ್ಬೋದು?
ಅದೇ 585+ ಸಿಗ್ಬೋದಂತಿತ್ತು, 593 ಬಂದಿದೆ, ತುಂಬ ಖುಷಿ ಉಂಟು.
ಓಕೆ, ಯಾವುದ್ರಲ್ಲಿ ಕಮ್ಮಿ ಆಯಿತು, ಯಾವ ಸಬ್ಜೆಕ್ಟಲ್ಲಿ?
ಇಂಗ್ಲೀಷ್ ಮತ್ತು ಫಿಸಿಕ್ಸಲ್ಲಿ ಮಾರ್ಕ್ಸ್ ಹೋದದ್ದು. ಇಂಗ್ಲೀಷಲ್ಲಿ 97, ಫಿಸಿಕ್ಸಲ್ಲಿ 96, ಮತ್ತು ಉಳಿದದೆಲ್ಲ ಔಟ್ ಆಫ್ ಔಟ್.
ಓಕೆ, ಅಂಬಿಕಾ ವಿದ್ಯಾಸಂಸ್ಥೆ ಏನು ಹೇಳ್ತೀರಾ ನೀವು? ಎಷ್ಟು ಖುಷಿ ಇದೆ ಈ ವಿದ್ಯಾಸಂಸ್ಥೆಯನ್ನು ಆಯ್ಕೆ?
ತುಂಬ ಖುಷಿ ಉಂಟು, ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಲಾಸ್ಟ್ ನಮಗೆ JEE ಮುಗಿದು ಮತ್ತೆ ಒಂದು ಲಾಸ್ಟ್ 10 ಡೇಸ್ ಮಾತ್ರ ಇದ್ದದ್ದು ಪ್ರಿಪೇರ್ ಆಗಲಿಕ್ಕೆ, ಮತ್ತೆ ಎಲ್ಲ ಕಾಂಪಿಟೇಟಿವ್ಗೆ ಪ್ರಿಪೇರ್ ಆಗ್ತಿದ್ವಿ. ಆವಾಗ ಸಹ ನಮಗೆ ಪ್ರಿಪರೇಟರಿ ಎಲ್ಲ ಮಾಡಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಪ್ರಿಪರೇಟರಿ ಸಿಗಲಿಲ್ಲ, ಆದರೂ ಸಹ ಹೆಲ್ಪ್ ಮಾಡಿದ್ದಾರೆ. ಮತ್ತು ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು, ಪ್ರಿನ್ಸಿಪಲ್ ಆಗಿರ್ಬೋದು, ಎಂಥದ್ದು ಮೋಟಿವೇಟ್ ಎಲ್ಲ ಮಾಡ್ತಿದ್ರು. ಮತ್ತು ಪೇರೆಂಟ್ಸಿಗೆ ಮತ್ತು ಟೀಚರ್ಸ್ಗೆ ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ನೀವು ಪುತ್ತೂರಿನವರೇನಾ?
ಅಲ್ಲ ಅಲ್ಲ, ಕಾಣಿಯೂರು. ಹಾಂ,
ಕಾಣಿಯೂರಿನವರು. ಓಕೆ, ಪೇರೆಂಟ್ಸ್ ಕಡೆಯಿಂದ ಎಷ್ಟು ಸಪೋರ್ಟಿವ್ ಆಗಿದ್ರು?
ತುಂಬ ಸಪೋರ್ಟ್ ಇತ್ತು. ಅಂದರೆ ಟ್ರಾವೆಲಿಂಗ್ ಟೈಮೆಲ್ಲ ತುಂಬ ಜಾಸ್ತಿ ಇರ್ತಿತ್ತು. ಆವಾಗ ಸಹ ಕರ್ಕೊಂಡು ಹೋಗಲಿಕ್ಕೆಲ್ಲ ಎಷ್ಟು ರಾತ್ರಿ ದಿವಸ ಎಲ್ಲ ಬರ್ತಿದ್ದರು. ಮತ್ತು ಎಲ್ಲ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡ್ತಿದ್ದರು, ತುಂಬ ಮೋಟಿವೇಟ್ ಎಲ್ಲ ಮಾಡ್ತಿದ್ದರು ಕಾಲೇಜಲ್ಲಿ ಸಹ.
ಓಕೆ ಸರ್, ನೀವೇನು ಹೇಳ್ತೀರಾ ಮಗ?
ಮಗ ತುಂಬ ಖುಷಿಯಾಗುತ್ತಿದೆ. ಅವನು ಕಷ್ಟಪಟ್ಟು ಓದಿದ್ದಾನೆ, ಕಷ್ಟಪಟ್ಟು. ಮತ್ತು ಹೋಗುವ ಜರ್ನಿ ಎಲ್ಲ ಅಪ್ ಆ್ಯಂಡ್ ಡೌನ್ ಎಲ್ಲ, ಬೆಳಿಗ್ಗೆ ಬೇಗ ಎದ್ದು ಹೋಗಬೇಕು. ಮತ್ತು ಸಂಜೆ ಬರುವಾಗ ಒಂದು 7 ಗಂಟೆ ಎಲ್ಲ ತಲುಪ್ತಿತ್ತು. ನಾನು ಕಾಯ್ತಿದ್ದೆ ಕಾಣಿಯೂರಲ್ಲಿ ಪೇಟೆಯಲ್ಲಿ ಕರ್ಕೊಂಡು ಹೋಗಲಿಕ್ಕೆ. ಮತ್ತು ಓದಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತಿತ್ತು, ಟೈಮ್ ಸಿಗುತ್ತಿಲ್ಲ. ಬೆಳಿಗ್ಗೆ ಬೇಗ ಎದ್ದು ಬರಬೇಕು. ಹಾಗೆ ಒಳ್ಳೆಯ ಪ್ರಯತ್ನ ಪಟ್ಟಿದ್ದೇನೆ ಕಷ್ಟಪಟ್ಟು. ಈ ಶಾಲಾ ಶಿಕ್ಷಕರು ಒಳ್ಳೆಯ ಸಪೋರ್ಟು, ಮತ್ತು ಆಡಳಿತ ಮಂಡಳಿ ಒಳ್ಳೆಯ ಸಪೋರ್ಟ್ ಎಲ್ಲ ಮಾಡಿ, ಪ್ರಿನ್ಸಿಪಾಲ್ ಅವರೆಲ್ಲ ಒಳ್ಳೆಯ ಸಪೋರ್ಟ್ ಮಾಡಿದ್ದಾರೆ.
ಮುಂದೆ ಏನಾಗಬೇಕು ಅನ್ನೋಂಥ ಕನಸಿದೆ ನಿಮಗೆ ಮಗ?
ಮುಂದೆ ತಂದೆ ತಾಯಿಗೆಲ್ಲ ತಂದೆ ತಾಯಿಗೆ ಆಸೆ ಇರೋದು ಇರ್ತದಲ್ಲ, ಒಬ್ಬ ಇಂಜಿನಿಯರ್ ಆಗಬೇಕು, ಇಲ್ಲಾಂದರೆ ಡಾಕ್ಟ್ರ್ ಆಗಬೇಕು, ಇಲ್ಲ ದೊಡ್ಡ ದೊಡ್ಡ ಆಫೀಸರ್ ಆಗಬೇಕಂತ. ಅದು ನಾವೆಲ್ಲ ಕನಸು ಕಟ್ಟುವಷ್ಟೇ, ಮಕ್ಕಳು ಏನು ಕನಸು ಕಟ್ಕೊಂಡು ಹೋಗ್ತಾರೋ ಅದೇ ನಮ್ಮ ಎಲ್ಲ ಕನಸು.
ಓಕೆ, ನೀವು ಮುಂದೆ ಏನು ಮಾಡಬೇಕು?
ಇಂಜಿನಿಯರಿಂಗ್ ಫೀಲ್ಡಲ್ಲಿ ಹೋಗಬೇಕಂತಿದ್ದೇನೆ. ಅಂದರೆ ಅದಕ್ಕೆ ಕಂಪ್ಯೂಟರ್ ಸೈನ್ಸ್ ತೆಗೆದದ್ದು 10th ಆದ ತಕ್ಷಣ.
ಇಂಜಿನಿಯರಿಂಗ್ ಯಾವ ಕಾಲೇಜ್ ಅಂತ?
ಅದು ನೋಡಬೇಕು, CET JEE ಎಲ್ಲ ರಿಸಲ್ಟ್ ಮೇಲೆ ಡಿಪೆಂಡ್. ಒಳ್ಳೆ ಒಳ್ಳೆ ಕಾಲೇಜಲ್ಲಿ ಮಾಡಬೇಕಂತ ಉಂಟು ಅಷ್ಟೇ.
ಓಕೆ, ಎಷ್ಟು ಒಳ್ಳೆ ಅಂಕ ಪಡ್ಕೊಂಡಿದ್ದೀರಲ್ಲ, ಮುಂದಿನ ಸ್ಟೂಡೆಂಟ್ಗಳಿಗೆ ಏನಾದರೂ ಒಂದು ಟಿಪ್ಸ್ ಕೊಡೋದಾದ್ರೆ?
ಅಂದರೆ ಟೀಚರ್ಸ್ ಹೇಳಿದ್ದನ್ನು ಫಾಲೋ ಮಾಡಿ, ಮತ್ತು ದೊಡ್ಡ ಪ್ಯಾನಿಕ್ ಆಗಬೇಡಿ. ಮತ್ತು ಬೋರ್ಡ್ಸಿಗೆ ಅಂತಲೇ ಜಾಸ್ತಿ ಫೋಕಸ್ ಮಾಡಬೇಕಂತಿಲ್ಲ. ಅಂದರೆ ಬೇರೆ ಎಕ್ಸಾಮಿಗೆ ಫೋಕಸ್ ಮಾಡಿದಲ್ಲಿ MCQ ಎಲ್ಲ ತುಂಬ ಈಸಿ ಆಗ್ತದೆ. ಮತ್ತು ಬೋರ್ಡ್ಸ್ ಮಾರ್ಕ್ಸ್ ಅದು CETಗೆ ಮಾತ್ರ, ಅದು PCM ಮಾತ್ರ ಯೂಸ್ ಆಗೋದು. ನಾನು ಸಹ ಅದಕ್ಕೆ ಮಾತ್ರ ಫೋಕಸ್ ಮಾಡಿದ್ದು, ಮತ್ತು ಉಳಿದದಕ್ಕೆ ಅಷ್ಟೇನು ಫೋಕಸ್ ಮಾಡಲಿಲ್ಲ ಅಷ್ಟೇ. ಮತ್ತು ಅದೇ ಟೀಚರ್ಸ್ ಹೇಳಿದ್ದನ್ನು ಫುಲ್ ಫಾಲೋ ಮಾಡಿ, ಮಾರ್ಕ್ಸ್ ಸಿಗ್ತದೆ.
ಓಕೆ, ಮುಂದಿನ ಫ್ಯೂಚರ್ಗೆ ನಮ್ಮ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀವಿ. Thank you, thank you so much, thank you. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಂಬಿಕಾ ವಿದ್ಯಾಸಂಸ್ಥೆ 100% ಫಲಿತಾಂಶವನ್ನು ತನ್ನದಾಗಿಸಿಕೊಂಡಿರುವಂಥದ್ದು. ಹಲವಾರು ವಿದ್ಯಾರ್ಥಿಗಳು ಈ ಬಾರಿ ನಿರೀಕ್ಷೆಗೂ ಮೀರಿ ಅಂಕವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಅಂಬಿಕಾ ಅಂತ ಹೇಳಿದರೆ ಯಾಕೆ ನಾವು ಅಂಬಿಕಕ್ಕೆ ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವಂಥದ್ದಕ್ಕೆ ಉತ್ತರ ಅಂತ ಹೇಳಿದರೆ ಇದೆ, 100% ರಿಸಲ್ಟ್ ಅಂತೂ ಪಕ್ಕಾ ಅನ್ನುವಂಥದ್ದು. ಹಾಗೆಯೇ ಈ ವರ್ಷ ಕೂಡ 100% ರಿಸಲ್ಟ್ ಬಂದಿದೆ. ಹಾಗಾಗಿ ನಿಮ್ಮ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗಿರುವಂಥದ್ದು ಅಂಬಿಕಾ ವಿದ್ಯಾಸಂಸ್ಥೆ. ಹಾಗೆಯೇ ಇವಾಗ ಯಾರೆಲ್ಲ ದ್ವಿತೀಯ PUCಯಲ್ಲಿ ಉತ್ತಮ ಅಂಕಗಳನ್ನು ಪಡ್ಕೊಂಡು ಪಾಸ್ ಆಗಿದ್ದಾರೆ, ಅದರ ಜೊತೆಗೆ ರ್ಯಾಂಕನ್ನು ಕೂಡ ಪಡ್ಕೊಂಡಿದ್ದಾರೆ, ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಆಲ್ the ಬೆಸ್ಟನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.